Hi friends, RRB D group ಹುದ್ದೆಗಳು ಆಲ್ರೆಡಿ ಕಾಲ್ಫಾರ್ಮ್ ಆಗಿದ್ದಾವೆ. 32,438 ಹುದ್ದೆಗಳು ಖಾಲಿ ಇದಾವೆ. ಕೆಲಸ ಏನೇನು ಇರ್ತೈತಿ, ಸಂಬಳ ಎಷ್ಟು, ವಯಸ್ಸಿನ ಮಿತಿ ಎಷ್ಟು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ. ಅರ್ಜಿ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು ಜನವರಿ 23, 2025ರಿಂದ ಫೆಬ್ರವರಿ 22, 2025ರವರೆಗೆ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಾಕ 18ರಿಂದ 36 ವರ್ಷದ ಮಟ್ಟ ನಡಿತೈತಿ. ಅದೇ ರೀತಿ OBC ಅವರಿಗೆ ವಯಸ್ಸಿನ ಸಡಿಲಿಕೆ ಬಂದ್ಬಿಟ್ಟು 3 ವರ್ಷ ಇದೆ. SC ST ಅವರಿಗೆ 5 ವರ್ಷ ಇದೆ. ವಿಶೇಷ ಚೇತನರಿಗೆ, ಮಾಜಿ ಸೈನಿಕರಿಗೆ, ಈಗಾಗಲೇ ಸೇವೆ ಸಲ್ಲಿಸುತ್ತಿರುವಂಥ RRB ಒಳಗಿನವ್ರಿಗೆ ಎಲ್ಲರಿಗೂ ಇಂತಿಷ್ಟ ಅಂಥೇಳಿ ವಯಸ್ಸಿನ ಸಡಿಲಿಕೆ ಕೊಟ್ಟಿದ್ದಾರೆ. ಅದೇ ರೀತಿ ಸ್ಯಾಲ್ರಿ ಬಂದ್ಬಿಟ್ಟು 18,000ದಿಂದ ಸ್ಟಾರ್ಟ್ ಆಕೈತಿ. ಆದರೆ ಇದನ್ನು ಏಳನೇ ವೇತನದಾಗ ಇರುವಂಥ ಪೇ ಮೆಟ್ರಿಕ್ಸ್ ಮೇಲೆನ ಕೊಡ್ತಾರೆ. ಏಟ್ ಪೇ ಆಗೋದು 2026ಕ್ಕೆ ಅಂತೇಳಿ ಅನ್ನಂತಾರೋ ನೋಡಬೇಕು. ಅಪ್ಲಿಕೇಶನ್ ಫೀ ಎಷ್ಟೈತೆ ಅಂತೇಳಿ ನೋಡೋಣ. ಸಾಮಾನ್ಯ ಅರ್ಹತೆ OBC ಆರ್ಥಿಕ ಹಿಂದುಳಿದ ಕೆಟಗರಿ ಅವರಿಗೆ 500 ರೂಪಾಯಿ ಐತಿ. ಅದ್ರಾಗ ಹೊಳ್ಳಿ 400 ರೂಪಾಯಿ ರೀಫಂಡ್ ಮಾಡ್ತಾರೆ ಒಂದನೇ ಎಕ್ಸಾಮ್ ನೀವು ಬರೆದ ನಂತರ. ವಿಶೇಷ ಚೇತನರಿಗೆ, ಮಹಿಳಾ ಮತ್ತು ತೃತೀಯ ಲಿಂಗಿಗಳಿಗೆ, ಹಂಗೆ ಮಾಜಿ ಸೈನಿಕರಿಗೆ, SC ST ಅಭ್ಯರ್ಥಿಗಳಿಗೆ 200 ರೂಪಾಯಿ ಅಷ್ಟೇ ಫೀ ಐತಿ. ಇದರಲ್ಲಿ ಬ್ಯಾಂಕ್ ಚಾರ್ಜ್ ಹೊರತುಪಡಿಸಿ ಉಳ್ಕಾದ ಹಣವನ್ನು ನಿಮ್ಮ ಬ್ಯಾಂಕಿಗೆ ಅವರ ಹೊಳ್ಳಿ ರೀಫಂಡ್ ಮಾಡ್ತಾರೆ. 250 ರೂಪಾಯಿದಾಗನ ಬ್ಯಾಂಕ್ ಚಾರ್ಜಸ್ ಕಟ್ ಮಾಡ್ಕೊಂಡು ಉಳ್ಕಾದು ಎಲ್ಲ ನಿಮಗೆ ರೀಫಂಡ್ ಮಾಡ್ತಾರೆ. ಅದೇ ರೀತಿ ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರ್ತೈತೆ ಅಂತೇಳಿ ತಿಳ್ಕೊಳೋಣ. ರೈಲ್ವೆ ಗ್ರೂಪ್ ಡಿ ಹುದ್ದೆಗಳನ್ನು ನೇಮಕಾತಿ ಪ್ರಕ್ರಿಯೆಯಲ್ಲಿ ಮೊದಲಿಗೆ ಕಂಪ್ಯೂಟರ್ ಬೇಸ್ ಮೇಲೆ ಎಕ್ಸಾಮ್ ಇರ್ತೈತೆ. ಆ ನಂತರ ನಿಮ್ಗೆ ಫಿಸಿಕಲ್ಲ, ಆಮೇಲೆ ಹೊಳ್ಳಿ ಮೂಲ ದಾಖಲೆಗಳಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದಾದಮೇಲೆ ಮೆಡಿಕಲ್ ಇರ್ತೈತಿ. ಹೊಳ್ಳಿ ಎರಡು ಹಂತದಾಗ ನಿಮ್ಗೆ ಎಕ್ಸಾಮ್ ನಡೆಸ್ತಾರೆ. ಒಂದಾದ ನಂತರ ಒಂದು ತಿಂಗಳು ಬಿಟ್ಟು ನಡೆಸ್ತಾರೆ. ಆ ನಂತರ ನಿಮಗೆ ಕೆಲಸ ಏನಿರ್ತೈತೆ ಅಂತೇಳಿ ಕೇಳಿದ್ರೆ, ರೈಲ್ವೆ ಗ್ರೂಪ್ ಡಿ ಎಂಪ್ಲಾಯ್ಗಳಾಗಿರೋ ಆಗಿರಂದ್ರೆ ರೈಲ್ವೆನಲ್ಲಿ ಮೇಂಟೆನೆನ್ಸ್ ಮಾಡಬೇಕು, ಒಳ್ಳೆ ಸ್ವಚ್ಛತೆ ಕಾಪಾಡೋದು, ಟ್ರ್ಯಾಕ್ ನಿರ್ವಹಣೆ, ಇನ್ನು ಉಳಿದ ಕೆಲಸಗಳಂತೂ ನಿಮ್ಗೆ ಇರ್ತಾವೆ. ಇನ್ನೂ ಯಾವಾಗ ಎಕ್ಸಾಮ್ ನಡೆಸ್ತಾರೆ ಅಂತೇಳಿ ಗೊತ್ತಿಲ್ಲ. ಯಾವಾಗ ನಡೆಸ್ಬೋದು ಅಂತೇಳಿ ಗೊತ್ತಾದ ಮೇಲೆ ನಿಮ್ಗೆ ತಿಳಿಸ್ತೀವಿ. ಯಾಕಂತಂದ್ರೆ 2019ರೊಳಗೆ ರೈಲ್ವೆ ಗ್ರೂಪ್ ಡಿ ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ದು, ಅವ್ನ ಎಕ್ಸಾಮ 2023ರಾಗ ನಡೆಸಿದಾರು. ಅದೇ ರೀತಿ ಈಗ ಹೊಳ್ಳಿ ಎಕ್ಸಾಮ ಯಾವಾಗ ನಡೆಸ್ತಾರಂತ ಹೇಳಕ್ಕೆ ಬರೋದಿಲ್ಲ. ಆದ್ರೂ ಒಂದು 3-4 ತಿಂಗಳಲ್ಲಿ ನಡೆಸ್ಬೋದು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಇದೇ ಥರ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.